Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದಂದು ಶಿವನಿಗೆ ಹಚ್ಚುವಂಥ ವಿಶೇಷವಾದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಾನು ಪ್ರತಿ ಒಂದು ಕಾರ್ತಿಕ ಮಾಸ, ಶ್ರಾವಣ ಮಾಸ ಹಾಗೆ ಶಿವರಾತ್ರಿಯನ್ನು ಸಹ ನಾವು ಆಚರಣೆ ಮಾಡುವಾಗ ಈ ರೀತಿ ನಾನು ಮಾಡ್ತಾ ಇರ್ತೇನೆ. ಸೊ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣಂತೆ. ಈ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಶಿವನಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಸೊ ನಾವು ಇವತ್ತಿನ ಈ ಶಿವರಾತ್ರಿ ಹಬ್ಬದ ದಿವಸ ವಿಶೇಷ ಬತ್ತಿಯ ಸಹಾಯದಿಂದ ಸಹ ನಾವು ದೀಪಾರಾಧನೆ ಮಾಡಿದರೆ ಶಿವನಿಗೆ ಮತ್ತಂತ ಪ್ರಸನ್ನವಾಗ್ತಾನೆ ಅಂತ ಒಂದು ಹಿನ್ನೆಲೆ. ಆದ್ದರಿಂದ ನಾವು ಇದನ್ನು ಆಚರಣೆ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಒಂದು ಪ್ಲೇಟ್ ಮೇಲೆ ನೀವು ಒಂದು ಅಕ್ಕಿ ಹಿಟ್ಟು, ನೀವು ಎರಡು ದೀಪ ಆಗುವಷ್ಟು ನೀವು ಅಕ್ಕಿ ಹಿಟ್ಟನ್ನು ನೀವು ತೆಗೆದುಕೊಂಡ್ರೆ ಸಾಕು. ತುಂಬ ಸಹ ಬೇಡ, ಒಂದು ಸ್ವಲ್ಪ ಮಟ್ಟಿಗೆ ಅಕ್ಕಿ ಹಿಟ್ಟನ್ನು ನೀವು ತೆಗೆದುಕೊಳ್ಳಿ. ದೇವರಿಗೆ ಉಪಯೋಗಿಸುವಂಥ ಅಕ್ಕಿ ಹಿಟ್ಟನ್ನು ನೀವು ತೆಗೆದುಕೋಬೇಕು. ಮತ್ತು ನೀವು ಒಂದು ಸೇವಿಸಿರುವಂಥ ತೆಗೆದುಕೊಳ್ಳಬೇಡಿ, ಸಪ್ರೇಟಾಗಿಯೇ ಇಟ್ಕೊಳ್ಳಿ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲದ ಒಂದು ಪಾಕವನ್ನು ಸಹ ನೀವು ಹಾಕಬಹುದು. ಬೆಲ್ಲವನ್ನು ಕರಗಿಸಿ ಪಾಕವನ್ನಾಗಿ ಸಹ ನೀವು ಮಾಡಬಹುದು. ಇಲ್ಲವಾದಲ್ಲಿ ಬೆಲ್ಲವನ್ನು ಸಹ ನೀವು ಕುಟ್ಟಿ ಪುಡಿಯನ್ನಾಗಿ ಮಾಡಿ ಸಹ ನೀವು ಅದನ್ನು ಡೈರೆಕ್ಟಾಗಿ ಹಾಕ್ಕೋಬಹುದು. ಬೆಲ್ಲ ಹಾಗೆ ಸ್ವಲ್ಪ ತುಪ್ಪ ಇಷ್ಟ ನೀವು ಕಲಿಸ್ಕೊಂಡು ನೀವು ಸ್ವಲ್ಪ ಹಾಲು, ಇಲ್ಲವಾದಲ್ಲಿ ನೀವು ಒಂದು ಗಂಗಾಜಲದಿಂದ ಒಂದು ಪರಿಶುದ್ಧವಾದ ನೀರಿನಿಂದ ಸಹ ನೀವು ಅದನ್ನು ಕಲಿಸ್ಕೋಬಹುದು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಅದನ್ನು ನೀವು ಕಲಿಸ್ಕೊಳ್ಳಿ. ಯಾಕೆಂದರೆ ಅದರೊಳಗೆ ನಾವು ಬೆಲ್ಲವನ್ನು ಹಾಕಿರ್ತೀವಿ, ಬೆಲ್ಲ ನೀರು ಬಿಟ್ಕೊಳ್ತದೆ. ಸೊ ಆದ್ದರಿಂದ ನೀವು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಅದನ್ನು ನೀವು ಕಲಿಸ್ಕೊಂಡು ಎರಡು ದೀಪಗಳನ್ನು ಮಾಡಿ, ಎರಡು ಉಂಡೆ ಮಾಡಿರ್ತೀರಿ. ಸೊ ಅದರಿಂದ ನೀವು ಎರಡು ಬತ್ತಲ ಹಾಗೆ ನೀವು ಮಾಡಿಕೊಂಡು ಸಿದ್ಧತೆ ಮಾಡಿಕೊಳ್ಳಿ. ಹಾಗೆ ಬತ್ತಿ ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ವಿಭೂತಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಪೇಸ್ಟ್ ರೀತಿಯಾಗಿ ಮಾಡಿಕೊಂಡು 8 ಬತ್ತಿ 4 ಬತ್ತಿಗಳನ್ನಾಗಿ ಮಾಡಿ, ಅಂದರೆ ಜಾಯಿಂಟ್ ಮಾಡಿಕೊಂಡು, ಅಂದರೆ ಒಂದಾಗಿ ಹೊಸದು ಗಟ್ಟಿ ಬಿಗಿಯಾಗಿ ಹೊಸದು ಒಂದಾಗಿ ಮಾಡಿಕೊಂಡು ಅದಕ್ಕೆ ನಾವು ಒಂದು ಆ ವಿಭೂತಿ ಪೇಸ್ಟನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ನಾವು ಅದನ್ನು ಬಿಟ್ಟು ದೀಪಕ್ಕೆ ಹಾಕಿ ತುಪ್ಪವನ್ನು ಹಾಕಿ ನಾವು ದೀಪಾರಾಧನೆ ಮಾಡಬೇಕಾಗುತ್ತೆ. ದೀಪಕ್ಕೆ ಹಾಕುವಾಗ ನೀವು ಒಂದು ದೀಪಕ್ಕೆ ದ್ವಿಗುಣ ಮುಖ ಬರುವ ಹಾಗೆ ನಾವು ಅದನ್ನು ಹಾಕ್ಕೋಬೇಕು. ಶಿವನಿಗೆ ದ್ವಿಗುಣ ಮುಖ ದೀಪಾರಾಧನೆ ಮಾಡುವುದು ಸಹ ತುಂಬಾ ಶ್ರೇಷ್ಠ. ಸೊ ಅದರಿಂದ ದ್ವಿಗುಣ ಮುಖ ಬರುವ ಹಾಗೆ ನೀವು ದೀಪಕ್ಕೆ ಬತ್ತಿಯನ್ನು ಹಾಕ್ಕೊಂಡು ತುಪ್ಪವನ್ನೇ ಹಾಕಬೇಕು. ಮತ್ತು ನೀವು ಎಣ್ಣೆಯನ್ನು ಹಾಕಲು ಹೋಗಬೇಡಿ. ನಾವು ತುಪ್ಪದ ದೀಪಾರಾಧನೆ ಮಾಡಿದರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ತುಪ್ಪವನ್ನೇ ಹಾಕಿ ನಾವು ಊದಿನ ಕಡ್ಡಿಯ ಸಹಾಯದಿಂದ ದೀಪಾರಾಧನೆ ಮಾಡಬೇಕಾಗುತ್ತದೆ. ನೀವು ನೋಡ್ತಾ ಇರಬಹುದು, ಒಂದು ಪ್ಲೇಟ್ ಮೇಲೆ ಎರಡು ಬಿಲ್ವಪತ್ರನ ಇಡಬೇಕು. ಅದ್ರ ಮೇಲೆ ನಾವು ಒಂದು ವಿಭೂತಿಯನ್ನು ಹಚ್ಕೊಂಡು ಹಾಗೆ ಕುಂಕುಮ ಇಷ್ಟನ್ನು ನೀವು ಹಚ್ಚಿ ಒಂದು ಬಿಳಿ ಅಕ್ಷತೆಯನ್ನು ಹಾಕ್ಕೋಬೇಕು. ಬಿಳಿ ಅಕ್ಷತೆಯನ್ನು ಹಾಕಿ ಅದು ದೀಪವನ್ನು ಸಹ ಇಟ್ಟು ತುಪ್ಪ ಹಾಗೆ ಬತ್ತಿಯನ್ನು ಹಾಕ್ಕೊಂಡು ದೀಪಕ್ಕೆ ಸ್ವಲ್ಪ ಮಟ್ಟಿಗೆ ನೀವು ವಿಭೂತಿಯಾಗಿ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಶಿವನ ಪೂಜೆಯಲ್ಲಿ ದೀಪಾರಾಧನೆ ಮಾಡಬೇಕಾಗಿರುತ್ತದೆ. ಸೊ ಇದು ಸರಳವಾಗಿಯೇ ಮಾಡುವಂಥದ್ದು, ಎಲ್ಲರೂ ಸಹ ಈ ದೀಪಾರಾಧನೆಯನ್ನು ಮಾಡ್ಕೋಬಹುದು. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶಿವನಿಗೆ ಪ್ರಿಯವಾಗಿರುವಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾವ ರೀತಿ ಮಾಡಬೇಕು ಒಂದು ವಿಶೇಷ ಬತ್ತಿಗಳೊಂದಿಗೆ ಅಂತ ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಬೆಲ್ಲದ ದೀಪಾರಾಧನೆ ಹಾಗೆ ದತ್ತೂರಕಾಯಿ ದೀಪಾರಾಧನೆ ಸಹ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.